ನಾನು ಹರಿಣಿ ಪುತ್ತೂರಾಯ. ಇತಿಹಾಸ ಪ್ರಸಿದ್ಧ ಮಹಾತೋಬಾರ ಮಹಾಲಿಂಗೇಶ್ವರ ದೇವರ ಈ ಕ್ಷೇತ್ರ ದಕ್ಷಿಣ ಕನ್ನಡದಲ್ಲೇ ಅತ್ಯಂತ ಪ್ರಸಿದ್ಧಿಯನ್ನು ಹೊಂದಿದಂಥ ಕ್ಷೇತ್ರ. ಪುತ್ತೂರಿನ ಹತ್ತೂರ ಒಡೆಯ ಶ್ರೀ ಮಹಾಲಿಂಗೇಶ್ವರ ದೇವರು ಹತ್ತೂರ ಜನರನ್ನು ಕೂಡ ಸದಾ ಕಾಪಾಡುವವನು. ಶ್ರೀ ದೇವರ ದೇವರ ಮಾರುಗದ್ದೆಯಲ್ಲಿ ಈ ದಿವಸ ಶ್ರೀನಿವಾಸ ಕಲ್ಯಾಣೋತ್ಸವ ಸಮಿತಿ ಮತ್ತು ಪುತ್ತಿಲ ಪರಿವಾರ ಪುತ್ತೂರು ಇದರ ಆಶ್ರಯದಲ್ಲಿ ಸನಾತನ ಸಮಾಗಮ ಕಾರ್ಯಕ್ರಮ, ಅದೇ ರೀತಿ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮ ಜರುಗಲಿಕ್ಕಿದೆ. ಸುಮಾರು 4-5 ದಿನಗಳಿಂದ ಅತ್ಯಂತ ಒಂದು ವ್ಯವಸ್ಥಿತವಾಗಿ ಎಲ್ಲ ತಯಾರಿಯನ್ನು ಮಾಡಿಕೊಳ್ಳಲಾಗಿತ್ತು. ಇದಕ್ಕಾಗಿ ಸಮಸ್ತ ಹಿಂದೂ ಬಾಂಧವರು ಅಹರ್ನಿಶಿ ದುಡಿದಿದ್ದಾರೆ. ಎಲ್ಲರ ಸಹಕಾರದಿಂದ ಇವತ್ತು ಈ ಕಾರ್ಯಕ್ರಮ ಇಲ್ಲಿ ಸಾಕಾರಗೊಳ್ಳಿಕ್ಕಿದೆ. ಈಗಾಗಲೇ ತಿರುಪತಿ ಕ್ಷೇತ್ರದಿಂದ ಶ್ರೀ ದೇವರು ಬೊಳುವಾರು ಕ್ಷೇತ್ರಕ್ಕೆ ಆಗಮಿಸಿದ್ದಾರೆ. ಅಲ್ಲಿಂದ ಅತ್ಯಂತ ಭವ್ಯವಾದ ಮೆರವಣಿಗೆಯಲ್ಲಿ ದೇವರಮಾರು ಗದ್ದೆಗೆ ಆಗಮಿಸಲಿಕ್ಕಿದ್ದಾರೆ. ನಂತರದಲ್ಲಿ ನಾಳೆ ದಿವಸ ಅತ್ಯಂತ ವೈಭವದ ಶ್ರೀನಿವಾಸನ ಕಲ್ಯಾಣೋತ್ಸವ ಕಾರ್ಯಕ್ರಮ ನಡೀಲಿಕ್ಕಿದೆ. ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪುಣ್ಯವನ್ನು ಪಡೆದುಕೊಳ್ಬೇಕು ಅಂತ ಹೇಳುವಂಥದ್ದು ನಮ್ಮೆಲ್ಲರ ಒಂದು ಮಹತ್ವ ಆಕಾಂಕ್ಷೆ. ಜೊತೆಯಲ್ಲಿ ಹಿಂದೂ ಸಮಾಜದ ಬಲವರ್ಧನೆಗಾಗಿ ನಾವೆಲ್ಲರೂ ಕೂಡ ಸಂಘಟಿತರಾಗಿ ಈ ಸಮಾಜವನ್ನು ಮತ್ತಷ್ಟು ಮೇಲಕ್ಕೊಯ್ಯಬೇಕನ್ನುವಂಥ ಆಶಯ ಎಲ್ಲ ಹಿಂದೂ ಬಾಂಧವರದ್ದು. ಹಾಗಾಗಿ ಎಲ್ಲ ನಮ್ಮ ಸಮಾಜದ ಬಂಧುಗಳು ಇದಕ್ಕಾಗಿ ಒಗ್ಗಟ್ಟಾಗಿ ಶ್ರಮಿಸ್ತಾ ಇದ್ದಾರೆ. ನಾಳೆ ದಿವಸ ಅತ್ಯಂತ ವೈಭವಯುತವಾಗಿ ನಡೆಯುವಂಥ ಶ್ರೀನಿವಾಸ ಕಲ್ಯಾಣೋತ್ಸವವು ಅತ್ಯಂತ ಯಶಸ್ವಿಯಾಗಿ ಜರುಗಲಿ, ಈ ಊರಿನ ಎಲ್ಲ ಜನರಿಗೂ ಕೂಡ ಸಕಲ ಸುಖ, ಶಾಂತಿ, ನೆಮ್ಮದಿಯನ್ನು ನೀಡಲಿ ಅಂತ ಹೇಳುವಂಥದ್ದೇ ನಮ್ಮೆಲ್ಲರ ಹಾರೈಕೆ.
ಇಲ್ಲಿ ಪುತ್ತೂರು ಮಹಾಲಿಂಗೇಶ್ವರ ದೇವರ ಈ ದೇವಮಾರು ಗದ್ದೆಯಲ್ಲಿ ಪ್ರಥಮ ಬಾರಿಗೆ ಶ್ರೀನಿವಾಸ ಕಲ್ಯಾಣ ಪುತ್ತಿಲ ಪರಿವಾರದಿಂದ ನಡೆದಿದೆ.
ಹೌದು.
ಹಾಗಿರುವಾಗ ಇದೊಂದು ತುಂಬಾ ವಿಶೇಷ, ಮತ್ತೆ ಇಲ್ಲಿನ ಪುತ್ತೂರಿನ ಜನತೆಗೆ ಒಂದು ನೋಡುವಂತ ಸೌಭಾಗ್ಯ ಕೂಡ ಬಂದೊದಗಿದೆ. ಹಾಗೆ ಇದರ ಬಗ್ಗೆ ಸ್ವಲ್ಪ ಮಾತಾಡ್ಬೋದಾ?
ಖಂಡಿತ. ಬಹುಶಃ ಇಲ್ಲಿ ಹತ್ತಿರದಲ್ಲಿ ಎಲ್ಲೂ ಕೂಡ ಈ ರೀತಿಯಾದಂಥ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮ ನಡೆದಿಲ್ಲ. ಹಾಗಾಗಿ ಎಲ್ರಿಗೂ ಕೂಡ ಇದೊಂದು ಸೌಭಾಗ್ಯ, ಇದನ್ನು ನೋಡಿ ಕಣ್ಣು ತುಂಬಿಕೊಳ್ಳುವಂಥದ್ದು ಹಾಗೂ ಶ್ರೀದೇವರ ಅನುಗ್ರಹವನ್ನು ಪಡೆದುಕೊಳ್ಳುವಂಥದ್ದು.
ಮತ್ತೆ ಅರುಣ್ ಕುಮಾರ್ ಪುತ್ತಿಲರು ಕೂಡ ಒಂದು ಧರ್ಮ ಮತ್ತೆ ಸಂಘಟನೆ, ಹಿಂದುತ್ವ ಅನ್ನೋ ಒಂದು ಪದದಲ್ಲೇ ಬೆಳೆದವರು. ಇವ್ರ ಬಗ್ಗೆ ಸ್ವಲ್ಪ ಮಾತಾಡ್ಬೋದಾ?
ಅರುಣಣ್ಣನ ಬಗ್ಗೆ ಹೆಚ್ಚೇನು ಹೇಳಬೇಕು ಅಂತ ಹೇಳಿಲ್ಲ. ಹಿಂದುತ್ವಕ್ಕಾಗಿ ಸದಾಕಾಲ ಅವರು ಹೋರಾಟ ನಡೆಸ್ತಾ ಬಂದಿದ್ದಾರೆ. ಎಲ್ಲ ಜನರೊಟ್ಟಿಗೆ ಬೆರೆಯುವಂಥವರು, ಎಲ್ಲರನ್ನೂ ಕೂಡ ಜೊತೆಯಾಗಿ ಮುಂದಕ್ಕೆ ತಗೊಂಡು ಹೋಗುವಂಥ ಒಂದು ನಾಯಕತ್ವದ ಗುಣ ಇರುವಂಥವರು ಅರುಣಣ್ಣ. ಹಾಗಾಗಿ ಅವರ ಒಂದು ಅವರೊಂದು ಸಂಕಲ್ಪ ಏನಿತ್ತ ಅದು ಇವತ್ತು ಎಲ್ಲರ ಈ ಪುತ್ತಿಲ ಪರಿವಾರ ಇರ್ಬೋದು, ಸಮಸ್ತ ಪುತ್ತೂರಿನ ಎಲ್ಲ ಹಿಂದೂ ನಾಗರಿಕರ ಸಹಕಾರದಿಂದ ಇದು ಇವತ್ತು ಸಾಕಾರಗೊಳ್ತಾ ಇದೆ.
ಒಂದು ಅಂದ್ರೆ ಈ ವಿಶೇಷವಾದ ಈ ಕಾರ್ಯಕ್ರಮದಲ್ಲಿ ತಾವು ಕೂಡ ಭಾಗಿಯಾಗಿದ್ದೀರಿ. ಹಾಗಿರುವಾಗ ತಮ್ಮ ಒಂದು ಕೊನೆಯ ಅನಿಸಿಕೆ ಹೇಳ್ಬೋದಾ?
ಏನೋ ಒಂಥರ ತುಂಬಾ ಖುಷಿ ಆಗ್ತಾ ಇದೆ, ಅದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಾವು ಕೂಡ 2-3 ದಿನಗಳಿಂದ ಸ್ವಯಂ ಸೇವಕರುಗಳು ಅನೇಕ ದಿನಗಳಿಂದ ಇದರಿಂದ ತೊಡಗಿಸಿಕೊಂಡಿದ್ದಾರೆ. ಆದ್ರೆ ನಾವು 2-3 ದಿನದಿಂದ ಇದರಲ್ಲಿ ತೊಡಗಿಸಿಕೊಂಡಾಗ ಏನೋ ತುಂಬಾ ಖುಷಿ ಅನ್ನಿಸ್ತಾ ಇದೆ. ಯಾವುದೋ ಒಂದು ರೀತಿಯಂತ ಸಂತೃಪ್ತಿ, ತೃಪ್ತಿ ಎಲ್ಲವೂ ದೊರಕ್ತಾ ಇದೆ.